ನಮಸ್ಕಾರಗಳು ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ನಾನು Prof.P.M.Chougala. ಇವತ್ತಿನ ಒಂದು ಎಪಿಸೋಡ್ನಲ್ಲಿ pre reforms Indian economy ಈ ವಿಷಯ ಕುರಿತಾಗಿ ಬಹು ಮಹತ್ವದ ಪ್ರಶ್ನೆಗಳನ್ನು ಚರ್ಚೆ ಮಾಡೋಣ. Dear students, in this episode I am going to talk on B A, B Com, B S C first semester, that is O E C Economics, title Pre-Reforms Indian Economy. Okay, uh, in this episode, this is the episode will present you, that is the model question paper as well as old question paper, uh, the examination held uh, in the month of March, April two thousand twenty-three. Okay, so this is very helpful to you all. Okay, so ಈಗ ಚರ್ಚೆಯನ್ನು ಪ್ರಾರಂಭಿಸುವ ಮುಂಚೆ ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ತಾವಿನ್ನೂ ಕೂಡ ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತಮ್ಮೆಲ್ಲ ಸ್ನೇಹಿತ ಮಿತ್ರರಿಗೆ ಈ ಒಂದು ವಿಡಿಯೋವನ್ನು ಶೇರ್ ಮಾಡಿ ಎಂದು ಹೇಳುತ್ತಾ ವಿಡಿಯೋವನ್ನು ಪ್ರಾರಂಭ ಮಾಡೋಣ. Dear students, you will see first semester B A, B Com, B S C degree examination March April two thousand twenty-three. Economics, that is open elective choice O E C, entitling Pre-Reforms Indian Economy. It is applicable both repeater students and regular students. The time duration of the examination two hours and uh, total maximum marks, that is sixty. Okay, so instructions are given here. Answer all the three sections. It means it has section A, section B, section C. Okay, and number two instruction is answer to section A should be written at one place in sequence. Okay, very important. ಹಾಂ, ಒಂದೇ ಬದಿಯಲ್ಲಿ ನಾನು ಬರ್ಕೊಂತ ಹೋಗ್ತೀರಿ, ಹೌದಾ? ಅಂದರೆ ಬಹಳಷ್ಟು ವಿದ್ಯಾರ್ಥಿಗಳು ಏನು ಮಾಡ್ತಾರೆ, ಇವುಗಳನ್ನು ಅದ ಅಂದರೆ ಒಂದು ಒಂದೆರಡು ಪ್ರಶ್ನೆಗೆ ಉತ್ತರಗಳನ್ನು ಒಂದು ಪೇಜ್ನಲ್ಲಿ, ಆಮೇಲೆ ಒಂದು ಐದು ಅಂಕದ ಸೇರಿಸಿ, ಅಂದರೆ ಆದಷ್ಟು ಏನು ಮಾಡಿ ಒಂದೇ ಬದಿಯಲ್ಲಿ ಬರ್ಕೊಂಡು ಹೋದರೆ ಬಹಳ ಅವ್ರಿಗೆ ವ್ಯಾಲ್ಯೂಯೇಷನ್ ಮಾಡಲಿಕ್ಕೆ ಅನುಕೂಲ ಆಗ್ತದೆ. ಆ್ಯಂಡ್ ಟೋಟ್ಲಿಂಗ್ ಮಾಡಲಿಕ್ಕೆ, ಆಮೇಲೆ ನಿಮಗೆ ಒಳ್ಳೆಯ ಅಂಕಗಳನ್ನು ಕೊಡಲಿಕ್ಕೆ ಅನುಕೂಲ ಆಗ್ತದೆ. And your answer paper will become very effective. Okay, so please write at uh, one place sequentially. Okay, and third instruction is draw graph and diagrams if necessary. Okay, ಎಲ್ಲಾದರೂ ನಿಮಗೆ ಗ್ರಾಫು ಆಮೇಲೆ ಡಯಾಗ್ರಾಮ್ಸ್ ತೆಗಿಲಿಕ್ಕೆ ಅವಶ್ಯಕತೆ ಇದ್ದರೆ ತೆಗೀರಿ ಅಂತ ಹೇಳಿ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ. ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಸೆಕ್ಷನ್ ಎ ಅಥವಾ ವಿಭಾಗ ಅ ಏನಿದೆಯೋ ಇದರಲ್ಲಿ ನಿಮಗೆ ಒಟ್ಟು ಹನ್ನೆರಡು ಪ್ರಶ್ನೆಗಳನ್ನು ಕೊಟ್ಟಿರ್ತಾರೆ. ಈ ಹನ್ನೆರಡು ಪ್ರಶ್ನೆಗಳಲ್ಲಿ ನೀವು ಹತ್ತಕ್ಕೆ ಏನು ಮಾಡಬೇಕ್ರಿ, ಉತ್ತರವನ್ನು ಕೊಡಬೇಕು. Dear students, in this section they will give twelve questions. You have two options. Huh? Internally you have to uh, select any ten out of twelve. Okay, so here see, and uh, uh, two to three sentences each you have to be answer. Okay, ten into one equals to ten marks. Okay, see, this is main question number. Okay, ಇದು ಮುಖ್ಯ ಪ್ರಶ್ನೆ ಸಂಖ್ಯೆ, ಇದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. Okay, and this sub question that is A. ಇಲ್ಲಿ ಒಂದು ವಿಷಯವನ್ನು ನಾವು ತಿಳ್ಕೊಳ್ಬೇಕು. ಬಹಳಷ್ಟು ವಿದ್ಯಾರ್ಥಿಗಳು ಏನು ಮಾಡ್ತಾರಪ್ಪ ಅಂತಂತಂದರೆ ಇಲ್ಲಿ ಆಂಗ್ಲ ಭಾಷೆಯ ಒಂದು ಅನ್ನುವಂಥ ಡಿಜಿಟನ್ನು ಸಂಖ್ಯೆಯನ್ನು ಬಳಕೆ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಅವ್ರು ಏನು ಮಾಡ್ತಾರೆ, ಇಟಾಲಿಕ್ ಒಂದನ್ನು ಬರೀತಾರೆ, ಇದು ತಪ್ಪು. ಆಮೇಲೆ ಎ ಅಂಥೇಳಿ ನಮೂದು ಮಾಡಿದ್ದಾರೆ. ಎ ಸ್ಥಾನದಲ್ಲಿ ಇವ್ರು ಏನು ಮಾಡ್ತಾರೆ, ಒಂದು, ಬಿ ಇದ್ದಲ್ಲಿ ಎರಡು, ಮತ್ತೊಂದನ್ನು ಬರ್ಕೊಂತ ಹೋಗ್ತಾರೆ. ಅಥವಾ ಇವ್ರು ಯಾವುದು ಉತ್ತರ ಬರೀತಾರೋ ಅಥವಾ ಹೆಂಗೆ ಅನಿಸ್ತದೋ ಹಂಗೆ ಬರ್ಕೊಂತ ಹೋಗ್ತಾರೆ. So this is also wrong. Got it? Whatever the digits, symbols and special characters used in this question paper, you must follow strictly these all instructions. Otherwise you will lose marks. Okay, ಇದು ಬಹಳ ಮುಖ್ಯವಾಗಿರ್ತಕ್ಕಂಥ ಅಂಶ. ನಿಮಗೆ ಕೊಟ್ಟಿರ್ತಕ್ಕಂಥ ಸೆಕ್ಷನ್ ಏನಿದೆಯೋ ಆ ಸೆಕ್ಷನ್ ಆಗಿರಬಹುದು, ಮುಖ್ಯ ಪ್ರಶ್ನೆ ಆಗಿರ್ಬೋದು, ಉಪಪ್ರಶ್ನೆ ಆಗಿರ್ಬೋದು, ಯಾವ ಸಂಖ್ಯೆಯಿಂದ, ಯಾವ ಒಂದು ಅಕ್ಷರದಿಂದ, ಯಾವ ಸಂಜ್ಞೆಯಿಂದ ಬಳಕೆ ಮಾಡಿದ್ದಾರೆಯೋ ಅದನ್ನೇ ನೀವು ಉಪಯೋಗ ಮಾಡ್ತಕ್ಕಂಥದ್ದು. ಅದನ್ನು ಬಿಟ್ಟು ನೀವು ಯಾವುದೇ ಕನ್ವರ್ಜನ್ ಆ್ಯಕ್ಟಿವಿಟೀಸ್ ಇಲ್ಲಿ ಮಾಡಲಿಕ್ಕೆ ಅವಕಾಶ ಇಲ್ಲ. ಒಂದು ವೇಳೆ ಮಾಡಿದ್ರಿ ಅಂತಂತಂದರೆ ನಿಮಗೆ ನಿಶ್ಚಿತವಾಗಿಯೂ ಅಂಕಗಳು ಬಹಳ ಕಡಿಮೆ ಬರಲಿಕ್ಕೆ ಸಾಧ್ಯ ಇದೆ. Okay, so let us move. Question A, what is economic development? ಆರ್ಥಿಕ ಅಭಿವೃದ್ಧಿ ಎಂದರೇನು? B, state any two indicators of human development index. ಮಾನವ ಅಭಿವೃದ್ಧಿ ಸೂಚ್ಯಂಕದ ಯಾವುದಾದರೂ ಎರಡು ಸೂಚಕಗಳನ್ನು ಹೆಸರಿಸಿ. ಸಿ, ಡಿಫೈನ್ ಪಾವರ್ಟಿ, ಬಡತನವನ್ನು ವ್ಯಾಖ್ಯಾನಿಸಿರಿ. D, state any two causes of income inequality. ಆದಾಯ ಅಸಮಾನತೆ ಯಾವುದಾದರೂ ಎರಡು ಕಾರಣಗಳನ್ನು ಹೇಳಿರಿ. E, state any two problems of Indian agriculture.
ಭಾರತದ ಕೃಷಿ ವಲಯದ ಯಾವುದಾದರೂ ಎರಡು ಸಮಸ್ಯೆಗಳನ್ನು ಹೇಳಿರಿ. Then who is the father of Indian Green Revolution? ಭಾರತದಲ್ಲಿ ಹಸಿರು ಕ್ರಾಂತಿಯ ಜನಕ ಯಾರು? G. What do you mean by micro enterprises? ಸೂಕ್ಷ್ಮ ಉದ್ದಿಮೆಗಳು ಎಂದರೇನು? Okay. H. What was the duration of twelfth five year plan? ಹನ್ನೆರಡನೆಯ ಪಂಚವಾರ್ಷಿಕ ಯೋಜನೆಯ ಅವಧಿ ಯಾವುದು? I. What do you mean by bank rate? Bank ದರ ಎಂದರೇನು? J. What is deficit budget? ಕೊರತೆಯ ಮುಂಗಡ ಪತ್ರ ಎಂದರೇನು? K. Who is the finance minister of India? ಭಾರತದ ಹಣಕಾಸು ಮಂತ್ರಿ ಯಾರು? L. Who is the chairman of NITI Aayog? ನೀತಿ ಆಯೋಗದ ಚೇರ್ಮನ್ನರು ಯಾರು? So friends, these are the questions pertaining to section A. Huh? They are given how many questions? twelve questions. You have to answer any ten. Okay. Then now we will move to the next section. ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ವಿಭಾಗ ಬ ಅಥವಾ ಸೆಕ್ಷನ್ ಬಿ ಏನಿದೆಯೋ, in this section they are given six questions. See, one, two, three, four, five, six. Six questions. Out of six, you have to choose any four questions which you willing to answer. ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಆರು ಪ್ರಶ್ನೆಗಳನ್ನು ಕೊಟ್ಟಿರ್ತಾರೆ ಈ ವಿಭಾಗದಲ್ಲಿ. ನೀವು ಯಾವುದೇ ನಾಲ್ಕು ಪ್ರಶ್ನೆಗಳಿಗೆ ಏನು ಮಾಡ್ಬೋದು, ಉತ್ತರವನ್ನು ಮಾಡ್ತಕ್ಕಂಥದ್ದು. ಒಂದು ವಿಷಯವನ್ನು ಇಲ್ಲಿ ನೀವು ಗಮನದಲ್ಲಿ ತಗೋಬೇಕಾಗ್ತದೆ. ಬಹಳಷ್ಟು ವಿದ್ಯಾರ್ಥಿಗಳು ಏನು ಮಾಡ್ತಾರೆ ಅಂತಂತಂದರೆ, ಕೊಟ್ಟಿರ್ತಕ್ಕಂತಹ ಪ್ರಶ್ನೆ ಪತ್ರಿಕೆಯಲ್ಲಿ ಯಾವ ಪ್ರಶ್ನೆಗೆ ಉತ್ತರ ಮಾಡಬೇಕು, ಯಾವ ಪ್ರಶ್ನೆಗೆ ಉತ್ತರಿಸಬಾರ್ದು ಅನ್ನೋದನ್ನು ಡಿಸೈಡ್ ಮಾಡೋದಿಲ್ಲ. This is totally wrong. ಯಾಕಂತಂತಂದರೆ ಇಲ್ಲಿ these all not the mandatory questions. You have option to choose. ನಿಮಗೆ ಅವಕಾಶ ಇದೆ ಯಾವುದನ್ನು ಆಯ್ಕೆ ಮಾಡ್ಕೋಬೇಕು, ಯಾವುದು ನನ್ನ ಫೇವ್ರೆಟ್ ಕ್ವಶನ್ ಆಗ್ತದೆ. Favourite is nothing but which is the effective answer may brought from you. ನಿಮ್ಮಿಂದ ಒಂದು ಪರಿಣಾಮಕಾರಿ ಉತ್ತರವನ್ನು ತೆಗಿಲಿಕ್ಕೆ ಬರಲಿಕ್ಕೆ ಯಾವ ಪ್ರಶ್ನೆಗೆ ಸಾಧ್ಯ ಇದೆ ಅನ್ನೋದನ್ನು ನೀವು ಗುರ್ತ ಮಾಡ್ಕೋಬೇಕು. ಭಾಳಷ್ಟು ವಿದ್ಯಾರ್ಥಿಗಳು ಏನು ಮಾಡ್ತಾರೆ, ಪ್ರಶ್ನೆ ಪತ್ರಿಕೆ ಕೊಟ್ಟ ಕೂಡಲೇ ಏನು ಮಾಡ್ತಾರೆ, ಬರಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. That is totally wrong. So read carefully. ಏನು ಕೇರ್ಫುಲಿ ರೀಡ್ ಮಾಡಬೇಕು? First of all the instructions. Instructions ಏನು ಕೊಟ್ಟಿದ್ದಾರೆ, Hmm? The instructions are completely or fully applicable to entire question paper. Okay, and then sub instructions. Sub instructions ಅಂತಂದರೆ ಮುಖ್ಯ ಪ್ರಶ್ನೆ ಒಂದಿರ್ತದೆ, ಅದಕ್ಕಾಗಿ ಒಂದು ಇನ್ಸ್ಟ್ರಕ್ಷನ್ ಇರ್ತದೆ, ಅದನ್ನು ಕೂಡ ನೀವು ಗಮನವಿಟ್ಟು ತಿಳ್ಕೊಳ್ಬೇಕು. ಆಮೇಲೆ ಒಮ್ಮೆ ಪ್ರಶ್ನೆಗಳನ್ನು ನೋಡ್ಕೊತ ಹೋಗ್ತಕ್ಕಂಥದ್ದು, ಯಾವ ಯಾವ ಪ್ರಶ್ನೆಗೆ ನಾನು ಉತ್ತರಿಸಬಲ್ಲೆ ಅನ್ನೋದನ್ನು ತಿಳ್ಕೊಳ್ಬೇಕು. ತಿಳ್ಕೊಳ್ಳಾರ್ದೇನೆ ಯಾವುದಾದೋ ಒಂದು ಪ್ರಶ್ನೆಯನ್ನು ಆಯ್ಕೆ ಮಾಡ್ಕೊಂಡು ಓಹೋ ಹೋ ಇದಕ್ಕೆ ನಾನು ಬರಿಬಾರ್ದಿತ್ತಲ್ಲ, ಇದಕ್ಕಿಂತಲೂ ಈಸಿಯಾಗಿ ಮತ್ತೊಂದಿತ್ತಲ್ಲ ಅಂಥೇಳಿ ಆವಾಗ ಸಮಸ್ಯೆ ಆಗ್ತದೆ. So first of all you must read the question paper. You have to dedicate five minutes of time for this reading of the question paper at the beginning of the examination. What it ಇದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಈ ರೀತಿ ನೀವು ಮಾಡಿದ್ದೇ ಆದರೆ ನಿಮಗೆ ಸಮಯ ಉಳಿತಾಯ ಆಗ್ತದೆ. ಅಲ್ಲಿ ನಮ್ಮದೇನೋ ಕ್ವಶನ್ ಪೇಪರ್ ಓದೋಕೆ ಓದ್ಕೊಂತ ಕೂತ್ರೆ ಸಮಯ ಹಾಳಾಗ್ತದೆ ಅಂತೇಳಿ, ಸಮಯ ಹಾಳಾಗೋದಿಲ್ಲ, ಸಮಯ ಹಾಳಾಗೋದಿಲ್ಲ, ಸಮಯ ಉಳಿತದೆ. ಯಾಕೆ ಅಂತಂದರೆ ನಿಮಗೆ ಒಂದು ಪ್ರಶ್ನೆ ಏನಾದರೂ ನಿಮ್ಮ ಮೈಂಡ್ಸೆಟ್ ಕನ್ಫ್ಯೂಸ್ ಮಾಡಿಬಿಡ್ತು, ಗೊಂದಲಮಯವಾಗಿಬಿಡ್ತು ಅಂತಂತಂದರೆ you will be loss your patience to answer upcoming or the next questions. Okay, ಅದಕ್ಕಾಗಿ ಯಾವ ಪ್ರಶ್ನೆಗೆ ನಿಮಗೆ ನಿಮ್ಮಿಂದ ಉತ್ತರಿಸಲಿಕ್ಕೆ ಸಾಧ್ಯ ಇದೆ ಅನ್ನೋದನ್ನು ಐಡೆಂಟಿಫಿಕೇಷನ್ ಮಾಡೋದು ಬಹಳ ಮುಖ್ಯವಾಗಿರ್ತದೆ. It is very important to select the answerable type of the questions, and questions make make you the dry draw the effective answers. Okay, so that effective answer ನಿಮ್ಮಿಂದ ಬರಲಿಕ್ಕೆ ಸಾಧ್ಯ ಇರುವಂತಹ ಪ್ರಶ್ನೆಗಳನ್ನು, ಹಾಗಂತ ಹೇಳಿ ಇದ್ರಾಗ ಯಾವೂ ಇಲ್ಲ ಅಥವಾ ಈ ಪ್ರಶ್ನೆಗೆ ಮಾತ್ರ ನಾನು ಬರಲಿಕ್ಕೆ ಸಾಧ್ಯ ಇದೆ, ಈ ಪ್ರಶ್ನೆ ಬರಲಿಕ್ಕೆ, so that is next best alternative. ಹೌದಾ? ಫಸ್ಟಿಗೆ ನೀವೇನು ಮಾಡಿ ಬೆಸ್ಟ್ ಆಲ್ಟರ್ನೇಟಿವ್ ಆಯ್ಕೆ ಮಾಡ್ಕೊಳ್ಳಿ. ಅದಕ್ಕೆ ನೆಕ್ಸ್ಟ್ ಟಫ್ ಇದೆಯಾ, ಓಕೆ, ಅದನ್ನ ನೆಕ್ಸ್ಟ್ ಇಟ್ಕೊಂಡು ಬಿಡಿ. ಹೌದಾ? ಯಾವ್ದು ನಿಮ್ಗೆ ಅನ್ಸರೇಬಲ್ ಇದೆ ಅದನ್ನು ಫಸ್ಟಾಗಿ ಬರೀರಿ. ಹೌದಾ? Your mind will be what you call lighten. ಹೌದಾ? ಶಾರ್ಪನ್, ನಿಮ್ಮದು ಮೈಂಡ್ ಕೆಲಸ ಮಾಡಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಎಸ್, let it go. ಹೌದಾ? ಆ ರೀತಿಯಾಗಿ ಅದಕ್ಕೆ ಅವಕಾಶ ಮಾಡಿಕೊಡಿ. ಸೊ ಒಂದು ಪ್ರಶ್ನೆ ನೀವು ಚೆನ್ನಾಗಿ ಬರೆದ್ರಿ ಅಂತಂದರೆ ಎರಡನೇ ಪ್ರಶ್ನೆ ಯಾವುದು ಬರೋದಿಲ್ಲ ಅಂತದನೋ ಅದಕ್ಕೂ ಕೂಡ ಕಾನ್ಫಿಡೆನ್ಸ್ ಬರ್ತದೆ. ಸಾಕಷ್ಟು ಅದಕ್ಕೆ ಬರಿಬೇಕಾಗಿರ್ತಕ್ಕಂಥ ಪೂರಕ ವಿಷಯಗಳು ನಿಮ್ಮ ಗಮನಕ್ಕೆ ಬರ್ತದೆ. Okay, so that to be understood. Okay friends, see here, let's start our discussion. Answer any four of the following questions. ಕೆಳಗಿನ ಯಾವುದಾದರೂ ನಾಲ್ಕು ಪ್ರಶ್ನೆಗಳಿಗೆ ಉತ್ತರಿಸಿ. Four into five marks. Each question carries five marks. So total twenty marks. Okay.
Explain the causes of inflation. ಅತಿ ಪ್ರಸರಣದ ಕಾರಣಗಳನ್ನು ವಿವರಿಸಿರಿ. Question number three, explain the defects of Indian agricultural marketing. ಭಾರತದಲ್ಲಿ ಕೃಷಿ ಮಾರುಕಟ್ಟೆಗಳ ದೋಷಗಳನ್ನು ವಿವರಿಸಿರಿ. Question number four, what are the instruments of monetary policy? ಹಣಕಾಸಿನ ನೀತಿಯ ಸಾಧನ, ಸಾಧನೆ ಅಂತಲ್ಲ, ಸಾಧನ ಅಂತಾಗಬೇಕು, ಕುರಿತು ವಿವರಿಸಿರಿ. Then fifth one, explain the features of India's foreign trade. ಭಾರತದ ವಿದೇಶಿ ವ್ಯಾಪಾರದ ಲಕ್ಷಣಗಳನ್ನು ಕುರಿತು ವಿವರಿಸಿರಿ. Question number six, what are the types of public expenditure? Explain. ಸಾರ್ವಜನಿಕ ವೆಚ್ಚದ ಪ್ರಕಾರಗಳು ಯಾವುವು? ವಿವರಿಸಿ. Question number seven, explain the types of deficit budgets. ಕೊರತೆ ಮುಂಗಡಪತ್ರದ ಪ್ರಕಾರಗಳ ಕುರಿತು ಅಥವಾ ಅದರ ಬಗ್ಗೆ ವಿವರಿಸಿರಿ ಅಂತ. Okay, so friends, these are the six questions pertaining to section B. Yes, you have to answer any four. Okay, let's move to the section C. Dear students, section C has five questions. Five questions. And in this five, you have to answer any three. Okay, you have two questions for to choice your favorite one. Okay, answer any three of the following questions. Each question carries ten marks. You have to answer any three questions. So total will be thirty marks. ಕೆಳಗಿನ ಯಾವುದಾದರೂ ಮೂರು ಪ್ರಶ್ನೆಗಳಿಗೆ ಉತ್ತರಿಸಿರಿ. ಪ್ರಶ್ನೆ ಸಂಖ್ಯೆ ಎಂಟು. ಪ್ರಶ್ನೆ ಸಂಖ್ಯೆಯನ್ನು ಕೂಡ ಇಲ್ಲಿ ಗಮನದಲ್ಲಿ ಇಟ್ಕೊಳ್ಬೇಕು ವಿದ್ಯಾರ್ಥಿಗಳೇ. ಪ್ರಶ್ನೆ ಸಂಖ್ಯೆ ಎಲ್ಲಿಂದ ಇದು ಪ್ರಾರಂಭ ಆಗಿದೆ ಅಂತಂದರೆ from section section A, section B, and now we are discussing about section C. Yes, the main question number that is continued from first section to A section to B section, B section to C section. Hence it is become eight. ಆ ಕಾರಣಕ್ಕಾಗಿ ಇದೇನಾಗಿತ್ರಿ? ಎಂಟು ಆಗಿದೆ. ನಿಮ್ಮ ಪ್ರಕಾರ ಇದು ಒಂದು ಅಲ್ಲ, ನಮ್ಮ ಪ್ರಕಾರ ಇದು ಒಂದು ಅಲ್ಲ. ಪ್ರಶ್ನೆ ಪತ್ರಿಕೆಯ ಪ್ರಕಾರ, ಪತ್ನೆ ಪ್ರಶ್ನೆ ಪತ್ರಿಕೆಯಲ್ಲಿರ್ತಕ್ಕಂಥ ವಿಭಾಗಗಳ ಪ್ರಕಾರ ಇದು ಸಂಖ್ಯೆ ಎಂಟು. ಭಾಳಷ್ಟು ವಿದ್ಯಾರ್ಥಿಗಳು ಏನು ಮಾಡ್ತಾರೆ, ನಾ ಹೇಗೆ ಪ್ರಾರಂಭದಲ್ಲಿ ಹೇಳಿದಲ್ಲ, ಅವರಿಗೆ ಏನು ವಿಚಾರ ಬರ್ತದನೋ ಆ ಸಂಖ್ಯೆಯನ್ನು ಇಲ್ಲಿ ಹಾಕ್ತಾರೆ, ಒಂದು ಹಾಕ್ತಾರೆ. ಅವರ ಪ್ರಕಾರ ಒಂದು ಅಂತಂದರೆ ಸಿ ಸೆಕ್ಷನಲ್ಲಿ ಇದು ಒಂದು. ಆದರೆ ಪ್ರಶ್ನೆ ಪತ್ರಿಕೆಯಲ್ಲಿ ಒಂದು ಇರ್ತಕ್ಕಂಥದ್ದು ಸೆಕ್ಷನ್ ಎನಲ್ಲಿ ಇರ್ತಕ್ಕಂತಹ ಒಂದು ಪ್ರಶ್ನೆ, ಅಲ್ಲಿ ಇರ್ತಕ್ಕಂಥದ್ದು ಒಂದು ಅಂಕದ ಪ್ರಶ್ನೆಗಳು. ನೀವು ಹತ್ತು ಅಂಕಕ್ಕೆ ಒಂದು ಅಂತಂತಂದರೆ ವ್ಯಾಲ್ಯೂವೇಟ್ರು ಏನು ಮಾಡಬೇಕು? So that is why humble request, be cautious while putting the main question number, sub question number into your answer sheet booklet. Okay, yes. Question number eight.
Explain the demographic features of India. ಭಾರತದ ಜನಸಂಖ್ಯೆಯ ಗುಣಲಕ್ಷಣಗಳನ್ನು ವಿವರಿಸಿರಿ. Yes, eighth one, sorry, ninth one. Explain the importance and growth of micro, small and medium enterprises in India. ಭಾರತದಲ್ಲಿ ಸೂಕ್ಷ್ಮ, ಸಣ್ಣ ಮತ್ತು ಮಧ್ಯಮ ಉದ್ದಿಮೆಗಳ ಮಹತ್ವ, ಬೆಳವಣಿಗೆಗಳ ಬಗ್ಗೆ ವಿವರಿಸಿರಿ. Yes, question number ten one. Explain the Gandhian model of economic development. Mahatma ಗಾಂಧೀಜಿಯವರ ಆರ್ಥಿಕ ಅಭಿವೃದ್ಧಿಯ ಮಾದರಿ ಬಗ್ಗೆ ವಿವರಿಸಿರಿ. Question number eleven. Discuss about problems of black money in Indian economy. ಭಾರತದಲ್ಲಿ ಕಪ್ಪು ಹಣದ ಸಮಸ್ಯೆಗಳ ಬಗ್ಗೆ ಚರ್ಚಿಸಿರಿ. Then twelfth one, explain the values and composition of India's foreign trade. Yes, ಭಾರತದ ವಿದೇಶಿ ವ್ಯಾಪಾರದ ಗಾತ್ರ ಮತ್ತು ರಚನೆಯ ಬಗ್ಗೆ ವಿವರಿಸಿರಿ. So friends, these are the questions pertaining to pre reforms Indian economy. And also uh, in this paper I have prepared one special uh, episode uh, which is composing all the important questions entitling uh, important questions for pre-reforms Indian economies. ಸುಧಾರಣಾ ಪೂರ್ವ ಭಾರತದ ಆರ್ಥಿಕತೆ ವಿಷಯ ಕುರಿತಾಗಿ ಒಂದು ಆ ವಿಷಯದ ಮೇಲೆ ಕೇಳಬಹುದಾಗಿರ್ತಕ್ಕ ಅತಿ ಸಂಭವನೀಯ ಮಹತ್ವಪೂರ್ಣವಾಗಿರ್ತಕ್ಕಂಥ ಪ್ರಶ್ನೆಗಳನ್ನು ಕುರಿತಾಗಿ ವಿಡಿಯೋವನ್ನು ಮಾಡಿ ಯೂಟ್ಯೂಬ್ನ ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಅಪ್ಲೋಡ್ ಮಾಡಿದ್ದೇನೆ. ಸೊ ನೀವು ಪ್ಲೇ ಲಿಸ್ಟ್ ಆಗಿರ್ಬೋದು ಅಥವಾ ಯೂಟ್ಯೂಬ್ ಚಾನಲ್ನ ವಿಡಿಯೋ ಸೆಕ್ಷನ್ನಲ್ಲಿ ಹೋಗಿ ಅದನ್ನು ನೋಡಬಹುದು. ಅದರಲ್ಲಿ ಬಹಳಷ್ಟು ವಿದ್ಯಾರ್ಥಿಗಳು ಕಮೆಂಟ್ ಮಾಡಿದ್ದಾರೆ, ಸುಮಾರು ಒಂದು ಥೌಸಂಡ್ಗಳಲ್ಲಿ ಅದನ್ನು ವಿಡಿಯೋ ಯೂಸ್ ಆಗಿದೆ. ಸೊ ಯಾಕಂತಂದರೆ ಭಾಳಷ್ಟು ವಿದ್ಯಾರ್ಥಿಗಳಿಗೆ ಅದು ಉಪಯೋಗ ಆಗಿದೆ. ಆ ಕಾರಣಕ್ಕಾಗಿ ಆ ವಿಡಿಯೋವನ್ನು ನೀವು ನೋಡ್ಕೋಬಹುದು. This is for only a model question paper. ಇವೇ ಪ್ರಶ್ನೆಗಳು ಬರ್ತದೆ ಅಂತ ನಾನು ಹೇಳಿಕೆ ಆಗೋದಿಲ್ಲ ಮತ್ತು ಬರೋದಿಲ್ಲ ಅಂತಲೂ ಹೇಳಿಕೆ ಆಗೋದಿಲ್ಲ. But as compare to that video, ಈಗಾಗಲೇ ನಾನು ಮಹತ್ವದ ಪ್ರಶ್ನೆಗಳನ್ನು ಕೊಟ್ಟಿದ್ದೇನೆ ನಾನು. ಅದರಲ್ಲಿರ್ತಕ್ಕಂಥ ಬಹುಶಃ ಬಹು ಸಾಕಷ್ಟು ಒಂದು ಏನು ಪ್ರಶ್ನೆಗಳಿದಾವಲ್ಲ ಅವೆಲ್ಲ ಪ್ರಶ್ನೆಗಳು ಇದರಲ್ಲೇ ಇದೆ, ಹೌದಾ? ಸೊ ಆ ಪ್ರಶ್ನೆಗಳು ನೋಡ್ಕೊಂಡ್ಬಿಟ್ರೆ ನೀವು ಎಲ್ಲ ಪ್ರ ಪ್ರಶ್ನೆಗಳಿಗೆ ಉತ್ತರವನ್ನು ಮಾಡಬಹುದು. Okay, and friends, many students are getting my book. See here, that is written in Kannada medium right now, and it is also available in English medium maybe in next uh, semester uh, for your juniors. <laughs> Okay, ನಿಮ್ಮ ಜೂನಿಯರ್ಸ್ಗೆ ಬುಕ್ ಸಿಗ್ತದೆ ಇಂಗ್ಲೀಷ್ ಮೀಡಿಯಮ್ನಲ್ಲಿ. ಈಗ ಪ್ರಿಂಟ್ ಫಾರ್ಮಲ್ಲಿ ರೆಡಿ ಇದೆ. ಸೊ ಕನ್ನಡದಲ್ಲಿ ಸದ್ಯ ಲಭ್ಯ ಇದೆ, ಬುಕ್ ಇದೆ. ಇಂಗ್ಲೀಷ್ನಲ್ಲಿ ಸದ್ಯ ಲಭ್ಯ ಇಲ್ಲ. ಇಂಗ್ಲೀಷ್ನಲ್ಲಿ ಅದರದ್ದು ನೋಟ್ಸ್ ಇದೆ. ಹಾಂ, ಇಂಗ್ಲೀಷ್ನಲ್ಲಿ ಪೂರ್ತಿ ಕಂಪ್ಲೀಟ್ ಆಗಿರ್ತಕ್ಕಂಥ ನೋಟ್ಸ್ ಇದೆ. ಬೇಕಂತಂದರೆ ನೀವು ನಿಮ್ಮ ಪೋಸ್ಟಲ್ ಅಡ್ರೆಸ್ಸನ್ನು ನನ್ನ ವಾಟ್ಸಪ್ ಸಂಖ್ಯೆ ಯಾವುದು double nine six four seven nine one three five six ಈ ಸಂಖ್ಯೆಗೆ ನಿಮ್ಮ ಸಂಪೂರ್ಣ ಅಂಚೆ ವಿಳಾಸವನ್ನು ಕಳುಹಿಸಿ ಕೊಡುವ ಮೂಲಕ ನೀವೇನಪ್ಪ ಅಂತಂತಂದರೆ ಇದರ ಕಾಸ್ಟು ಎಪ್ಪತ್ತು ರೂಪಾಯಿ ಪ್ಲಸ್ ಇಪ್ಪತ್ತೈದು ರೂಪಾಯಿ ಏನಪ್ಪ ಅಂತಂತಂದರೆ ಪೋಸ್ಟೇಜು. ಸರ್, ಬುಕ್ಕಿನಕ್ಕಿಂತಲೂ ಪೋಸ್ಟೇಜ್ ಚಾರ್ಜ್ ಜಾಸ್ತಿ ಇದೆ ಅಂತ ಅನ್ಬೇಡಿ. It is worth for your money. Got it? ನಾನು ಬುಕ್ಕಿನ ರೇಟ್ ಅದಕ್ಕೆ ಕಡಿಮೆ ಮಾಡಿದ್ದೇನೆ. ಬುಕ್ ರೇಟ್ ಎಷ್ಟಿದೆ ಅಂತಂದರೆ ಹಂಡ್ರೆಡ್ ಆ್ಯಂಡ್ ಟೆನ್ ಇದೆ, ಹೌದಾ? ಸೊ ವಿದ್ಯಾರ್ಥಿಗಳ ಅನುಕೂಲಕ್ಕಾಗಿ ಕೇವಲ ಸ್ವಲ್ಪ ಸ್ವಲ್ಪ ಬುಕ್ಸ್ ಉಳಿದಿದೆ. ನಿಮಗೆ ಬೇಕಂತಂದರೆ ಈಗಾಗಲೇ ಹೇಳಿಲ್ಲ, ಈ ಸಂಖ್ಯೆಗೆ ನಿಮ್ಮ ಒಂದು ಪೋಸ್ಟಲ್ ಅಡ್ರೆಸ್ಸನ್ನು ಕಳುಹಿಸಿ ಕನ್ನಡ ಮಾಧ್ಯಮದಲ್ಲಿ, ಇಂಗ್ಲೀಷ್ ಮಾಧ್ಯಮದಲ್ಲಿ ಈ ಬುಕ್ಕನ್ನು ಪಡಿಬೋದು. ಇಂಗ್ಲೀಷ್ ಮಾಧ್ಯಮದಲ್ಲಿಯೂ ಕೂಡ ಎಪ್ಪತ್ತು ರೂಪಾಯಿ ಮಾತ್ರ ಇದೆ. ಪೋಸ್ಟೇಜ್ ಬಂದುಬಿಟ್ಟು ಇಪ್ಪತ್ತೈದು. ಪೋಸ್ಟೇಜ್ನವರು ಸ್ವಲ್ಪ ಜಾಸ್ತಿ ಮಾಡಿದ್ದಾರೆ ರೇಟನ್ನು. ಸೊ ಅದಕ್ಕಾಗಿ ಮುಂಚೆ ಇದು ಕಡಿಮೆ ಇತ್ತು, ನಾನು ಕೂಡ ಕಡಿಮೆ ಕೇಳಿದ್ದೆ. ಸೊ ಈಗ ಹೆಚ್ಚು ಮಾಡಿದ್ದಾರೆ, ಈಗ ಹೆಚ್ಚಾಗಿದೆ. ರಿಜಿಸ್ಟರ್ಡ್ ಪೋಸ್ಟ್ ಮೂಲಕ ನಿಮಗೆ ಕಳಿಸ್ಕೊಡ್ತಕ್ಕಂಥದ್ದು ಮಾಡಲಿಕ್ಕಾಗ್ತದೆ. ಓಕೆ, ಸೊ ಯಾವುದೇ ಕಾಲಕ್ಕೂ ಕಾರಣಕ್ಕೂ ಓದೋದನ್ನು ನಿಲ್ಲಿಸಬೇಡಿ, ಓದೋದನ್ನು ಕಂಟಿನ್ಯೂಯೇಷನ್ ಮಾಡಿ. ಏನಾದರೂ ಸಂದೇಹಗಳಿದ್ದರೆ ಈಗ ಸದ್ಯ ಅಂತೂ ಯೂಟ್ಯೂಬ್ನಲ್ಲಿ ಸಾಕಷ್ಟು ಕಮೆಂಟ್ಗಳನ್ನು ಹಾಕ್ತಾ ಇದ್ದೀರಿ. ನಿಮ್ಮ ಕಮೆಂಟನ್ನು ಆಧರಿಸಿಕೊಂಡೇ ನಾನು ಈ ರೀತಿಯಾಗಿರ್ತಕ್ಕಂಥ ವಿಡಿಯೋಗಳನ್ನು ಮಾಡ್ತಾ ಇದ್ದೇನೆ. ಸಾಕಷ್ಟು ಲೈಕ್ಸ್ ಆಗ್ತಾಯಿದೆ. ನೀವು ಕೂಡ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಬಹಳ ಮುಖ್ಯವಾಗಿ ಕಮೆಂಟ್ ಮಾಡಿ. ಕಮೆಂಟ್ ಮಾಡಿದರೆ ಒಂದು ಕಂಟೆಂಟ್ ರೆಡಿ ಆಗುತ್ತೆ. Content it is helps you people and your friends. Okay, and we all become the students of economics. Okay, the best students of economics. Okay, ನಾವೆಲ್ಲರೂ ಕೂಡ ಉತ್ತಮವಾಗಿರ್ತಕ್ಕಂಥ ಅರ್ಥಶಾಸ್ತ್ರದ ವಿದ್ಯಾರ್ಥಿಗಳಾಗಿ ಇನ್ನೊಂದಿಷ್ಟು ಚೆನ್ನಾಗಿ ಅಧ್ಯಯನ ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಅನ್ನುವಂಥ ನನ್ನ ಅಭಿಲಾಷೆ. ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಇದಾಗಿತ್ತು ಇವತ್ತು ಸುಧಾರಣಾ ಪೂರ್ವ ಭಾರತ ಆರ್ಥಿಕತೆ ವಿಷಯದ ಕುರಿತಾಗಿ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ಕುರಿತಾಗಿರ್ತಕ್ಕಂತಹ ಚರ್ಚೆ ಆಗಿತ್ತು. ಸೊ ಇಲ್ಲಿಗೆ ಈ ಚರ್ಚೆಯನ್ನು ಮುಕ್ತಾಯ ಮಾಡ್ತಾ ಇದ್ದೇನೆ. ನಿಮಗೆ ಬರ್ತಕ್ಕಂಥ ಪರೀಕ್ಷೆಯು ಅತ್ಯಂತ ಶುಭಕರ ಆಗಲಿ. Wish you all the best.